Statue of Unity is one hundred eighty-two meters. The, uh, the Statue of Unity is of Sardar Vallabhbhai Patel. Is the Iron Man of India. Uh, he born in Gujarat, Ahmedabad. So we are going to visit uh, his statue. Thank you. ಅದು ಫುಲ್ ಹೈಟ್ ಆಗಿರೋ ಸ್ಟ್ಯಾಚು ಅಲ್ವಾ?
ಆಮೇಲೆ ಬೆಳಗ್ಗೆಯಿಂದ ಏನೇನೆಲ್ಲ ಆಯ್ತು, ಯಾಕೆ ಇಷ್ಟು ಲೇಟ್ ಆಯ್ತು?
ಬೆಳಗ್ಗೆಯಿಂದ ಪಾಕಿಸ್ತಾನ ಮತ್ತೆ ಇಂಡಿಯಾ ವಾರ್ ನಡೀತಲ್ಲ, ಅದಕ್ಕೆ ಯಾರು ಮತ್ತೆ ನಾನು ಡೇಂಜರ್ ಆಗುತ್ತೆ ಅಂತ ಅವರು ಬಿಟ್ಟಿಲ್ಲ. ಆಟೋದವರೆಲ್ಲ ನಮ್ಮ ಜೊತೆ ಯಾಮಾರಿಸಿ ಎಲ್ಲ ಎತ್ಕೊಂಡಿದ್ರು. ಆಮೇಲೆ ಕೊನೆಗೆ ಬಾವು
ಅರ್ಜುನ ಹೇಳ, ಏನು ಸ್ಟ್ಯಾಚ್ಯೂ ಆಫ್ ಯೂನಿಟಿದು ಸ್ಪೆಷಾಲಿಟಿ ಏನು?
Three Statue of Unity speciality, Sardar Vallabhbhai ಪಟೇಲ್ನ iron man ಅಂತ ಹೇಳ್ತಾರೆ. ಆರು ಆರು
ಅರ್ಜುನ
ಸರ್ದಾರ್ ವಲ್ಲಭಾಯ್ ಪಟೇಲ್ ನಮ್ಮ ಇಂಡಿಯಾದ ಐರನ್ ಮ್ಯಾನ್ ಅಂತಾರೆ. ಅವರು ಅವರು ಏಯ್ಟೀನ್ ಸೆಂಚುರಿಯಲ್ಲಿ ಎಲ್ಲ ಹುಟ್ಟಿದ್ರು. ಮತ್ತೆ
ಎಲ್ಲೋ ಹುಟ್ಟಿದ್ರ?
ಗುಜರಾತ್.
ಗುಜರಾತಲ್ಲಿ ಹುಟ್ಟಿದ್ದು, ಅಹಮದಾಬಾದ್, ಅಹಮದಾಬಾದ್ ಗುಜರಾತಲ್ಲಿ ಹುಟ್ಟಿದ್ದು ಅವರು.
ಟಿಕೆಟ್ ತಗೊಂಬ, ರಶ್ ಆಗುತ್ತೆ. ಎಲ್ಲ ಎಲ್ಲ ಬರ್ತಾರೆ ಈಗ ಜಲ್ದಿ.
ಮಾಡ್ದೊಂದು ಸ್ಟೋರಿ ನಂಗೆ ಗೊತ್ತು ಕಣಮ್ಮ,
ಹೇಳು, ನೀನು ಹೇಳ, ನೀನು ಹೇಳ,
ಆಮೇಲೆ ಹೇಳ್ತೀನಿ.
ಹೇಳ್ಬೇಕು ಕೇಳ್ದಾಗ. ರೀ ಟಿಕೆಟ್ ತಗೊಳಕ್ ತಾನೇ ಕರ್ಕೊಂಡ್ ಬಂದಿದ್ಯಾ?
ದುಡ್ಡು ಕೊಡಕ್ಕೆ ಯಾರ ಬಂದು ಸೇರ್ಕೊಂತ ಮೊದ್ಲಿಕ್ಕೆ.
ಏನ್ ಕೊಡ್ಬೇಕು?
ಹಾಂ, ಹ್ಞೂ
Sardar Vallabhbhai Patel.
ಇದು ನಂದು Pranavi
ಏನು ಮಾಡ್ತಾವ್ರೆ?
ಚಿಕ್ಕಿ ಚಿಕ್ಕಿ ನ್ಯೂಸಲ್ಲಿ ಪ್ಲಾ ನ್ಯೂಸಲ್ಲಿ ಬಂದಿತ್ತಮ್ಮ.
ವಾ,
ಅಮ್ಮ, ನ್ಯೂಸ್ ಪೇಪರಲ್ಲಿ ಬಂದಿತ್ತು ಅದು.
ಏನು ಬಂದಿತ್ತು?
ಮ್ಯೂಸಿಯಂ, statue of unity ಪಕ್ಕ ಒಂದು ಮ್ಯೂಸಿಯಂ ಕಟ್ಟಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಗುಜರಾತಿಂದು ಎಂತದೋ ಕಲ್ಲಿಂದ ಅದು. Statue of Unity is one hundred eighty-two meters. Yeah, the Statue of Unity is of Sar- Sardar Vallabhbhai Patel. He is the Iron Man of India. Uh, he born in Gujarat, Ahmedabad. So we are going to visit his statue. Thank you.
Welcome. ಅಷ್ಟೇನಾ? ಬೇರೆ ಏನಾದರೂ ಇನ್ಫಾರ್ಮೇಷನ್? ಸರಿ, ಇವಾಗ ಯೂನಿಟಿಗೆ ಬಂದಿದ್ದೀವಲ್ಲ, ಹೆಂಗಿದೆ ಎಕ್ಸ್ಪೀರಿಯನ್ಸ್ ಅದು ಹೇಳು. ಇವಾಗ ಹೋಗ್ತಿದೀಯಾ, ಎಕ್ಸೈಟ್ಮೆಂಟ್ ಎಷ್ಟಿದೆ? ದೂರದಿಂದ ನೋಡಿ ಎಷ್ಟು ಖುಷಿ ಆಯಿತು?
ದೂರದಿಂದ ನೋಡೋ ಚಿಕ್ಕದಾಗಿ ಕಾಣ್ತಾ, ರಿಯಲ್ ಆಗಿ ನೋಡಿದಾಗ ಒಂದು ಸ್ವಲ್ಪ ದೊಡ್ಡದಾಗಿತ್ತು.
ಹಾಂ,
ಅದಕ್ಕೆ ನೋಡಿ ಶಾಕ್ ಆಯ್ತು.
ಆಮೇಲೆ ತುಂಬ ದಿನದಿಂದ ಕೇಳ್ತಿದ್ದೆ ಅಲ್ವಾ ಅಷ್ಟೇ ಯೂನಿಟಿಗೆ ಕರ್ಕೊಂಡೋಗಿ ಚಿಕ್ಕಿ ಅಂತ. ಸೊ ಏನು ಅನ್ನಿಸ್ತೈತೆ?
ತುಂಬ ಖುಷಿ ಅನ್ನಿಸ್ತು.
ಖುಷಿ ಆಯ್ತೈತಾ?
ಅದು ಕೂಡ ನ್ಯೂಸ್ ಪೇಪರಲ್ಲಿ ಬಂದಿತ್ತು, statue of unity ಪಕ್ಕ ಒಂದು ಮ್ಯೂಸಿಯಂ ಕಟ್ತಾರೆ ಅಂತ ಗುಜರಾತ್ ಮತ್ತೆ ಅದ್ರದ್ದು ಮ್ಯಾನ್ಯುಮೆಂಟ್ ಬಗ್ಗೆ.
ಅಮ್ಮ ಹಿಡ್ಕೊಂಡು ಕಾಲು ಮುಂದಕ್ಕೆ ಹಾಕಷ್ಟೆ,
ಅದಕ್ಕೆ ಯಾವಾಗ ಯಾವಾಗ ಆಗುತ್ತೆ ಅಂತ ನಂಗೂ ಗೊತ್ತಿಲ್ಲ.
ಮುಂದಕ್ಕೆ ಹಾಕಷ್ಟೆ. ಹ್ಞೂ. ಸೊ ಫೈನಲಿ ಯೂನಿಟಿ ಹತ್ರ ರೀಚ್ ಆಗಿದ್ದೀವಿ. ಬ ಬೆಳಗ್ಗೆಯಿಂದ ಕ್ಲೋಸ್ ಮಾಡಿಬಿಟ್ಟಿದ್ರು, ಹಂಗಾಗಿ wait. Yes sir, tell me anything
It is really a good experience. I did not come in schools only I read about the Statue of Unity, but I saw today really,
really?
really.
ಹಾಂ.
So I am very happy and uh, um, I am very delightful to see the see this. So I am very excited.
Wow, Sardar ಡ್ಯಾಮಲ್ಲಿ ನೀರೆಲ್ಲ ಖಾಲಿ ಆಗ್ಬಿಟ್ಟಿದೆ. ಮತ್ತು ಇದೇನೋ ಮಾಡ್ತಿದ್ದಾರೆ, ಮ್ಯೂಸಿಯಂ ಏನೋ ಮಾಡ್ತಾರಂತೆ ಪಕ್ಕದಲ್ಲಿ. ಅದನ್ನು ನ್ಯೂಸ್ ಪೇಪರಲ್ಲಿ ಅರ್ಜುನ್ ನೋಡಿ ಇವಾಗ ಹೇಳ್ತಿದ್ದಾನೆ, ನನಗೂ ಇವಾಗಷ್ಟೇ ಗೊತ್ತಾಗ್ತಿದೆ.
ಈ ಸೈಡ್ ಅದಕ್ಕೆ ಬಿಡಿ ಅಷ್ಟೇ ಅದು.
ಸೊ ಹೇಳಾಯ್ತು. ಏನು ಯಾರು ಸರ್ದಾರ್ ವಲ್ಲಭಾಯ್ ಪಟೇಲ್ ಯಾರವರು ಹೇಳು?
ಇಲ್ಲಿ ಅಹಮದಾಬಾದ್ ಐರನ್ ಮ್ಯಾನ್ ಅಂತಾರೆ.
ಅಹಮದಾಬಾದಲ್ಲಿ ಐರನ್ ಮ್ಯಾನ್ ಅಂತಾರೆ, ಕರ್ನಾಟಕದಲ್ಲಿ?
ಎಲ್ಲ ಎಲ್ಲ ಸ್ಟೇಟಲ್ಲೂ ಐರನ್ ಮ್ಯಾನ್ ಅಂತಾರೆ.
ಸೊ ಫೈನಲಿ ಯೂನಿಟಿ ಹತ್ರ ರೀಚ್ ಆಗಿದ್ದೀವಿ. ಬೆಳಗ್ಗೆಯಿಂದ ಕಾದು ಕಾದು ಸಾಕಾಗಿದೆ. ಕ್ಲೋಸ್ ಮಾಡಿಬಿಟ್ಟಿದ್ರು, ಯಾಕೆಂದರೆ ಇವಾಗ ಅದು ಯುದ್ಧ ನಡೀತಾ ಇದೆಯಲ್ಲ, ಸೊ ಅದಕ್ಕೆ ಕ್ಲೋಸ್ ಮಾಡಿಬಿಟ್ಟಿದ್ರು. ಇವಾಗ ಕನ್ನಡದಲ್ಲೆಲ್ಲ ಫೋಟೋ. ಬನ್ನಿ, ಏನಂತೆ ಬಾದಡಮ್ಮ.
ಫೈನಲಿ ನಾವು ಒಳಗಡೆ ಹೋಗಿದ್ದೀವಿ. ಲಿಫ್ಟಿಂದ ನಾವು ಈಗ ಟಾಪ್ ಸರ್ದಾರ್ ವಲ್ಲಭಾಯ್ ಕಣ್ಣ ಹತ್ರನ ಹೋಗ್ತೀವಿ. ನಾವು ಗ್ಯಾಲ ಅಲ್ಲಿಂದ ಗ್ಯಾಲರಿ ನೋಡ್ತೀವಿ. ಅದು ಫುಲ್ ಹೈಟ್ ಆಗಿರೋ ಸ್ಟ್ಯಾಚು ಅಲ್ವಾ.
ಆಮೇಲೆ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು, ಯಾಕೆ ಇಷ್ಟು ಲೇಟ್ ಆಯಿತು?
ಬೆಳಗ್ಗೆಯಿಂದ ಪಾಕಿಸ್ತಾನ ಮತ್ತೆ ಇಂಡಿಯಾ ವಾರ್ ನಡೀತಲ್ಲ, ಅದಕ್ಕೆ ಅವರು ಮತ್ತೆ ನಾ ಡೇಂಜರ್ ಆಗುತ್ತೆ ಅಂತ ಅವರು ಬಿಟ್ಟಿಲ್ಲ. ಆಟೋದವರೆಲ್ಲ ನಮ್ಮ ಜೊತೆ ವ್ಯಾಮಾಸಿ ಎಲ್ಲ ಎತ್ಕೊಂಡಿದ್ದು. ಆಮೇಲೆ ಕೊನೆಗೆ ಚಿಕ್ಕಿ ನಮ್ಮ
ಯಾಮರ್ಸಿರ್ಲಿಲ್ಲ ಅವರು, ಅವರು ವೆಯ್ಟ್ ಮಾಡಿಸಿದ್ರು.
ಅವ್ರು ವೇಟ್ ಮಾಡ್ತಿದ್ರು. ಆಮೇಲೆ ಚಿಕ್ಕಿ ಪೋ ಒಂದು ಪೊಲೀಸನ್ನ ಕೇಳಿದಾಗ ಬಸ್ಸೆಲ್ಲ ಹೋಗುತ್ತೆ ಅಂದಾಗ ಆವಾಗ ಚಿ ಆವಾಗ ಚಿಕ್ಕಪ್ಪ ನಮ್ಮ ಚಿಕ್ಕಪ್ಪ ಹೋಗ್ಬಿಟ್ಟು ಬಸ್ಸಿನ ಟಿಕೆ ಬಸ್ಸಿನ ಟಿಕೆಟ್ ಎಲ್ಲ ಕೇಳ್ಕೊಂಡು ಬಸ್ಸಿಂದ ಇಲ್ಲಿಗೆ ಬರೋಕ್ಕಾಗಿದೆ. ಸೊ I so I say them ಇವಾಗ ಬಸ್ಸಿಂದ ಬಂದಿದ್ವಿ.
ಇವಾಗ ಬಸ್ಸಿಂದ ಬಂದಿದ್ದೀವಿ.
So I say I want to tell for them and all very thank you. So I am very happy to come here and let's go for top and come let's see the the view of the.
ಯಾರಿಗೆ ಹೇಳ್ತಿದ್ದೀಯಾ thank you ಎಲ್ಲ?
ನೀ ನಮ್ಮ ಚಿಕ್ಕಿ ಮತ್ತೆ ನಮ್ಮ ಚಿಕ್ಕಪ್ಪಂಗೆ ಇಲ್ಲಿ ತನಕ ಕರ್ಕೊಂಬಂದಿದ್ರು.
ಅರ್ಜುನ್ ಇಲ್ಲ ಹೋದ. ಹಿಂಗೆ ಕಬ್ಬಣದಿಂದ ಫುಲ್ ಕವರ್ ಮಾಡೋರಲ್ವಾ?
ಇಲ್ಲೆಲ್ಲ ಸುತ್ತ ಐತೆ. ಮತ್ತೆ ಇದು ಫುಲ್
ಎಷ್ಟು ಮೇಲ್ ಬಂದಿದ್ದೀವಿ ಗೊತ್ತಾ? ಡ್ಯಾಮು.
ಡ್ಯಾಮ್ ಹ್ಞೂ ಡ್ಯಾಮ್.
ಅಲ್ಲಿ ಬಸ್ ನಿಂತೈತಲ್ಲ, ಅಲ್ಲಿಂದ ನಾವು ಇಳಿದು ಬಂದಿರೋದು. ಇದೇ ಡ್ಯಾಮ್. ಫುಲ್ ಎಲ್ಲ ಈ ಥರ ಕಬ್ಬಣದಲ್ಲಿ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಎಷ್ಟೇ ವರ್ಷ ಆದರೂ ಅಳ್ಳಾಡಲ್ಲ, ಆ ಥರ ಕಬ್ಬಣ ಹಾಕವ್ರೆ. ಅದೇ.
ಮತ್ತೆ Sardar Vallabhbhai Patel son of the soil ಅಂತಾನು ಅಂತಾರೆ. ಹಿಂಗ್ ಬಂದು ಅಲ್ಲಿಂದ ಕಂಟಿನ್ಯೂ ಮಾಡಿದ್ವಿ.
ಫಸ್ಟ್ಲಿ ಎಲ್ರಿಗೂ ಸಾರಿ ಕೇಳ್ತೀನಿ, ಯಾಕೆ ಅಂತ ಅಂದರೆ ಈ ವಿಡಿಯೋ ತುಂಬ ದಿನಗಳ ಮೊದಲೇ ಮಾಡಿದಂಥ ವಿಡಿಯೋ. ಸೊ ಇದನ್ನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆಯೇ ಎಂಡಲ್ಲಿ ವಿಡಿಯೋನ ಎಂಡ್ ಮಾಡೋಕ್ಕೂ ಮುಂಚೆನೇ ಫೋನ್ ಬ್ಯಾಟ್ರಿ ಸ್ವಿಚ್ ಆಫ್ ಆಗಿತ್ತು. ಸೊ ಹಾಗಾಗಿ ವಿಡಿಯೋನ ಎಂಡ್ ಮಾಡೋದಕ್ಕೂ ಕೂಡ ಆಗಿರಲಿಲ್ಲ. ಸೊ ಇದಿಷ್ಟು ಪೂರ್ತಿ statue of unity vlog ಆಗಿದೆ. ಸೊ ಈ ಪೂರ್ತಿ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.